Everyone, welcome back to my YouTube channel Madan ವ್ಲಾಗರ್ಗೆ. Actually 2025 ending ಆಗ್ತಾ ಇದೆ. ಸೊ 2026 ಬರ್ತಾ ಇದೆ. ಸೊ ನಾನು ಈಗ ಹೊಸ ಪ್ಲ್ಯಾನ್ ಜೊತೆ ಬರ್ತಾ ಇದ್ದೀನಿ 26ಗೆ.
ಆಯಿತು, ಆಮೇಲೆ?
ಏನಂದರೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ಮತ್ತು ಆಮೇಲೆ ಚಾಲೆಂಜಸ್ ವೀಡಿಯೋಸ್ಗಳನ್ನ ಮಾಡೋಣ ಅಂದ್ಕೊಂಡಿದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಿಮ್ಮ ಸಪೋರ್ಟ್ ಇದ್ದರೆ ಚಾಲೆಂಜಸ್ ವೀಡಿಯೋ ಜೊತೆ ಇನ್ನೂ ಬೇರೆ ಬೇರೆ ಕಂಟೆಂಟ್ಗಳ ಜೊತೆ ನಾನು ಬರ್ತಾ ಇರ್ತೀನಿ. ಸೊ ನಿಮ್ಮನ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. 2025 ಅಂತೂ ಫುಲ್ಲು ಅರ್ಧ 50-50 ಥರ ಇತ್ತು ನನಗೆ. ಖುಷಿನೂ ಆಗ್ತಾಯಿರಲಿಲ್ಲ, ಹಂಗಂತ ತುಂಬ ದುಃಖ ಅಂತಲೂ ಏನಿರಲಿಲ್ಲ. ಈ 2026ಅಲ್ಲಿ ಅಟ್ಲೀಸ್ಟ್ ನಿಮ್ಮ ಸಪೋರ್ಟ್ ಇದ್ದರೆ ಈಗ 500 ಸಬ್ಸ್ಕ್ರೈಬರ್ ಅಟ್ಲೀಸ್ಟ್ 1K subscribers ಇಲ್ಲಾಂದರೆ ಒಂದು 10K subscribers ತನಕನಾರ ನೀವು ಕರ್ಕೊಂಡು ಹೋಗ್ತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮ ಸಪೋರ್ಟ್ ಇರಲಿ, ಹೀಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಡೈಲಿ ಬ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಹಾಗೆ ಚಾಲೆಂಜಸ್ಗಳ ಜೊತೆ ಬರ್ತಾ ಇರ್ತೀನಿ ನಾನು ನಮ್ಮ ವೈಫು. ಸೊ ನಿಮ್ಮ ಸಪೋರ್ಟ್ ಇದೇ ಥರ ಇರಬೇಕು. ಇದೇ ಥರ ನೀವು ನೋಡಿ ಲೈಕ್ ಮಾಡ್ತಾಯಿದ್ರೆ ನಮಗೂ ಒಂದು ಮೋಟಿವೇಶನ್ ಇರುತ್ತೆ ವೀಡಿಯೋಸ್ ಮಾಡೋಕ್ಕೆ. ಸೊ ಹೀಗೆ ಲೈಕ್ ಮಾಡ್ತಾಯಿರಿ. ಮಾತಾಡ್ತಾ ಮಾತಾಡ್ತಾ ಇಲ್ಲಿ ನೋಡಿ, ಇಲ್ಲಿ ಎಲ್ಲಿಗೆ ಬಂದ್ಬಿಟ್ಟಿದೆ ಇದು. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮರ್ತುಕೊಂಡೇ ಬಿಟ್ಟಿದ್ದೀನಿ ನಾನು.
No comments, no comments.
ಹಾಲು ಬಿಸಿ ಇಟ್ಟಿರೋದನ್ನ ನಿಮ್ಗೆ ಎಲ್ಲರಿಗೂ ಗೊತ್ತಲ್ಲ, ಡೈಲಿ ನಾನು ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀನಿ ಅಂತ, ಹಾಲು ಬಿಸಿ ಮಾಡ್ತೀನಿ
ಅಷ್ಟೇ.
ಸಾಕು, ಬಿಸಿ ಆಗಿದ್ದು ಸ್ವಲ್ಪ ಓಟ್ಸ್ ತಿನ್ನೋಣ. ಅಯ್ಯೋ, ನಮ್ಮ ಮನೆಯವ್ರು ನೋಡಿದ್ರೆ ಸರ್ ಯಾಕೆ ಬೈತಾರೆ ಗುರು.
ನೀನ್ ನೋಡಿದೀನಿ.
ನಾನು ಮಾಡೋ ಕೆಲಸ ಎಲ್ಲ ಇಂಥವೇ ನೋಡಿ. ಇಲ್ಲಿ ಕ್ಲೀನ್ ಮಾಡಿ ಹೋಗಿರ್ತಾರೆ, ನಾನೆಲ್ಲ ಗಲೀಜು ಮಾಡಿರ್ತೀನಿ. ಒಂದು ಸ್ವಲ್ಪ ಕೆಲಸ ತಿನ್ನೋ ಅಷ್ಟರೊಳಗೆ ಎಲ್ಲ ಇಲ್ಲೆಲ್ಲ ಗಲೀಜು ಮಾಡಾಕಿರ್ತೀನಿ ನಾನು. ಬೈತಾರೆ, ಏನು ಮಾಡೋದು, ಬೈಸ್ಕೊಳ್ಳೋದು ಅಷ್ಟೆ. ನೀವು ಹಿಂಗೆ ಮಾಡ್ತೀರಾ? ಸಾಕು ಇವತ್ತಿಗೆ ಇಷ್ಟು. 2025 ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ, ಎಲ್ಲರ ಕಮೆಂಟು ಓದ್ತೀನಿ. ನೀವು ಏನಾರು ಚಾಲೆಂಜಸ್ ಕೊಡಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ, ಆ ಚಾಲೆಂಜಸ್ನ ನಾನು ಅಕ್ಸೆಪ್ಟ್ ಮಾಡಿಕೊಂಡು ಚಾಲೆಂಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇರಬೇಕಲ್ವ, ಕನೆಕ್ಟೆಡ್ ಆಗಿರಬೇಕಲ್ವ ನಾವು ನೀವು ಎಲ್ಲ.
2025 ಕೆಲವೊಬ್ಬರಿಗೆ ಚೆನ್ನಾಗಿರುತ್ತೆ, ಕೆಲವೊಬ್ರಿಗೆ ಚೆನ್ನಾಗಿರಲ್ಲ. ಸೊ ಅದನ್ನು ಎಲ್ಲ ತಲೆಯಿಂದ ತೆಗ್ದಾಕಿ ಯಾರ್ಯಾರಿಗೆ ಚೆನ್ನಾಗಿರಲಿಲ್ಲ ಅವ್ರಿಗೆ.
ಯಾವ ಇವು ಇವೆಲ್ಲ?
ಸೊ 2026 ಎಲ್ಲರಿಗೂ ಚೆನ್ನಾಗಿರಲಿ ಅಂತ ನಾನು ಅನ್ಕೊತೀನಿ, ಚೆನ್ನಾಗಿರಲಿ ಅಂತ ದೇವ್ರ ಹತ್ರನೂ ಬೇಡ್ಕೊತೀನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಕ್ಚುಲಿ ನಾಳೆಯಿಂದ ಹೊಸ ಹೊಸ್ದಾಗಿ ಚೆನ್ನಾಗಿ ವ್ಲಾಗ್ಸ್ ಮಾಡ್ತೀನಿ, ನೋಡ್ತಾಯಿರಿ. ನಾಳೆ ನ್ಯೂ ಇಯರ್ದು ಸೆಲೆಬ್ರೇಷನ್ ಬಗ್ಗೆ ವ್ಲಾಗ್ ಮಾಡ್ತೀನಿ. ಇವತ್ತು ನ್ಯೂ ಇಯರ್ ಎಂಡ್ ಮಾಡ್ತಾಯಿದ್ದೀವಿ. 2025-25ಗೆ ಬಾಯ್ ಬಾಯ್ ಹೇಳೋಣ, 2026ಗೆ ಹಾಯ್ ಹೇಳೋಣ ಅಂತ ಹೇಳ್ತಾ ಇವತ್ತಿಂದು ಇನ್ನೊಂದು ಚಿಕ್ಕ ಶಾರ್ಟ್ ವೀಡಿಯೋನ ನಾನು ಇವತ್ತು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ನಾಳೆ ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಸಪೋರ್ಟ್ ಮಾಡ್ತಾಯಿರಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.